ರಪಾಟಿ ಅಪ್ಪವರ ಪಾದಾರವಿಂದಗಳಲ್ಲಿ ನಮಿಸುತ್ತಾ ವೇದಿಕೆ ಮೇಲೆ ಆಸೀನರಾಗಿಂತ ಹೇಳಿದೆ. ನೋಡ್ರಿ, ನಿಮ್ಮ ವಿರುದ್ಧ ನಾವು ಘೋಷಣೆ ಕೂಗುವಂಥವು ಇಂಥ ಕೆಟ್ಟ ಸಂದರ್ಭನ ದಯಮಾಡಿ ತಂದ್ಕೋಬ್ಯಾಡ್ರಿ. ನೀವು ಕೈ ಮುಗಿದು ಹೇಳ್ತದು ಅವಮಾನಗಳಾಗುವಂಥವು ಅವು ಹಣೆ ಬರದೊಳಗೆ ಇರ್ತಾವ. ಇದು ಒಂದು ಹಂಗ ಅಂತ ತಿಳ್ಕೊಂಡೇವೆ ನಾವು. ನಾವು ನಮ್ಮ ಅಪ್ಪವ್ರ ಬಗ್ಗೆನ ಆದರೂ ಕೂಡ ಜನರು ಹೋರಾಟಗಾರರ ಮನೋಭಾವನೆ ಒಬ್ಬೊಬ್ಬರದ್ದು ಒಂದೊಂದು ನಮೂನಿ ಇರ್ತದೆ. ಈಗ ನಾವು ನಿಮ್ಮ ಮನಸ್ಸಿನೊಳಗಿದ್ದಿದ್ದನ್ನ ಇವತ್ತು ದಯಮಾಡಿ ಏನು ಮೊನ್ನೆ ಮಾತಾಡಿದ್ರಿ ಆ ಪ್ರಕಾರ ಇವತ್ತು ಕೂಡ ಅದನ್ನು ತಾವೇ ನಮಗೆ
ಹಿರಿಯರು ಗಣ್ಯರಾದಂಥ ಶ್ರೀಯುತ ಅರು ಬೆಳಕಿ ವಕೀಲರು ಕೂಡ ಒಂದೆರಡು ಮಾತುಗಳನ್ನು ಹೇಳ್ತಾರೆ.
ತಪ್ಪು ಅಂತ ನಾವು ತಿಳ್ಕೊಂಡೇ ಇಲ್ಲ. ಒಂದೊಂದು ವಿಷಯಗಳಿಗೆ ತಪ್ಪುಗಳಿಗೆ ಅಂತ ನಾವು ತಿಳ್ಕೊಂಡೇವೆ.
ಅಲ್ಲ, ನಾವು ಮಕ್ಕಳು ಜಗಳಾಟ ಮಾಡಿ ಏನೋ ಮಾಡ್ಕೊಂಡ್ರು ಅಂತ ಹೇಳಿ ತಿಳ್ಕೊರಿ ನೀವು.
ಇಲ್ಲ ಇಲ್ಲ
ಅದನ್ನ ಮನಸ್ಸಿನಲ್ಲಿ ಯಾವಾಗೂ ಇಟ್ಕೋಬೇಡ್ರಿ ಅಂತೇಳಿ ನನ್ನ ಸವಿನಯ ಪ್ರಾರ್ಥನೆ.
ಇಲ್ಲ ಇಲ್ಲ ಇಲ್ಲ, ಹಾಗೇನಿಲ್ಲ.
ಧಾರವಾಡ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರುವಂಥ ಮಾಳಾಪುರ, ಕಮಲಾಪುರ ಹಾಗೂ ಸುತ್ತಮುತ್ತಲಿನ ಏರಿಯಾದಲ್ಲಿರುವಂಥ ಜನರಿಗೆ ಸಾರ್ವಜನಿಕ ಸ್ಮಶಾನಕ್ಕಾಗಿ ಭೂಮಿ ಕಡಿಮೆ ಇತ್ತು ಜನಸಂಖ್ಯೆಗೆ ಅನುಗುಣವಾಗಿ. ಆ ನಿಟ್ಟಿನಲ್ಲಿ ಕಳೆದ 2-3 ದಿನಗಳಿಂದ ಇಲ್ಲಿ ಎಲ್ಲ ಹಿರಿಯರು ಕೂಡ ಬಂದು ನಮಗೆ ಇನ್ನೂ ಒಂದು ಸ್ವಲ್ಪ ಸ್ಮಶಾನಕ್ಕೆ ಜಾಗ ಬೇಕಂತ ಹೇಳಿದರು. ಆ ಒಂದು ನಿಟ್ಟಿನಲ್ಲಿ ಇವತ್ತು ಈ ಒಂದು ಭೂದಾನಿಗಳಾದಂಥ ರಪಾಟೆ ಅಜ್ಜ ಅವರು ತಾವೇ ಸ್ವಂತವಾಗಿ ಇವತ್ತು ಬಂದು ನಮಗೆ ಕಾರ್ಪೊರೇಷನ್ ವ್ಯಾಪ್ತಿಯಲ್ಲಿ ಬರುವಂಥ ಕಾರ್ಪೊರೇಷನ್ಗೆ ಸುಮಾರು 1 ಎಕರೆ 15 ಗುಂಟೆ ಜಮೀನನ್ನು ದಾನವಾಗಿ ನೀಡ್ತೀನಿ ಅಂತ ಹೇಳಿದ್ದಾರೆ. ಅವರಿಗೆ ತಾಲೂಕಾಡಳಿತ, ಜಿಲ್ಲಾಡಳಿತ ಮತ್ತು ಸರ್ಕಾರದ ಪರವಾಗಿ ತುಂಬ ಹೃದಯವಾದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಹಾಗೆ ಈ ನಿಟ್ಟಿನಲ್ಲಿ ಸಾಕಷ್ಟು ಸಣ್ಣ ಪುಟ್ಟ ವಿಷಯಗಳು ಜರುಗಿದ್ದು ಎರಡರಿಂದ ಅದನ್ನು ಎಲ್ಲರೂ ಇಲ್ಲೇ ಬಿಟ್ಟು ನಾವು ಮುಂದೆ ಅಜ್ಜ ಅವರ ನೇತೃತ್ವದಲ್ಲಿ ಎಲ್ಲ ಜನರು ಚೆನ್ನಾಗಿರಲಿ ಅಂತ ಬೇಡ್ಕೊಟ್ಟಿದ್ದಾರೆ.
ಧಾರವಾಡ ಶಹರದ ಮಾಳಾಪುರ, ಕಮಲಾಪುರ ಮತ್ತು ಸುತ್ತಮುತ್ತಲಿನ ಗ್ರಾಮದ ಜನರು ನಮ್ಮ ಶಿಷ್ಯರು. ಅವರು ನಮ್ಮ ಸಂಬಂಧ 300 ವರ್ಷದ್ದು. ನಮ್ಮ ಹಿರಿಯರು ಅವ್ರ ಹಿರಿಯರು ಎಲ್ಲ ಸೇರಿ ಅನ್ಯೋನ್ಯವಾಗಿ ಇದ್ದಂಥ ಒಂದು ಸಂಬಂಧ. ಅದು ಈಗ ಏನಾಗಿದೆ, ಮಾನವೀಯತೆಯ ದೃಷ್ಟಿಯಿಂದ ನಾವು ಇಲ್ಲೇ ಮಣ್ಣು ಮಾಡಲಿಕ್ಕೆ ನಾವು ಅವಕಾಶ ಹಿರಿಯರು ಅವಕಾಶ ಮಾಡಿಕೊಟ್ಟಿದ್ದರು, ನಾವು ಮಾಡಿಕೊಟ್ಟಿದ್ದೇವೆ. ಈಗ ಅದನ್ನು ಅಧಿಕೃತವಾಗಿ ನಾನು ನನ್ನ ಹಿಸ್ಸೆಗೆ ಬಂದಿರುವ ಈ ಹೊಲದಲ್ಲಿ ಬೆಳ್ಳಕ್ಕಿ ಚಂದ್ರು ಅವರ ಪಕ್ಕದಲ್ಲಿ ಅದಕ್ಕೆ ಹೊಂದಿಕೊಂಡು 1 ಎಕರೆ 15 ಗುಂಟೆಯನ್ನು ಈ ಮಾಳಾಪುರ ಕಮಲಾಪುರದ ಜನರಿಗೆ ಸ್ಮಶಾನಕ್ಕಾಗಿ ದಾನ ಮಾಡಿರ್ತೇನೆ. ಹೀಗೆ ನಮ್ಮ ಒಂದು ಸಂಬಂಧ ಮುಂದುವರಿಲಿ. ಮತ್ತು ಅದರ ತಹಶೀಲ್ದಾರ್ ಅವರು ಇಲ್ಲಿದ್ದಾರೆ, ಅದರ ಮುಂದಿನ ಪ್ರಕ್ರಿಯೆಯನ್ನು ಶುರು ಮಾಡಿಕೊಳ್ಳಿ ಅಂತ ಭಿನ್ನವಿಸ್ತಾ ಎರಡು ಮಾತನ್ನು ಮುಗಿಸ್ತೀನಿ.